ನಾಗೇಶ್ ಅವರೇ, ಕಳೆದ ಹಲವು ಸಂಚಿಕೆಗಳಲ್ಲಿ ನೀವು ಈ ಗೃಹ ನಿರ್ಮಾಣದ ಬಗ್ಗೆ, ಅಂದರೆ ವಾಸ್ತು ನೋಡೋದ್ರಿಂದ ಹಿಡಿದು ನೀರಿನ ಮೂಲವನ್ನು ಹುಡುಕೋದ್ರಿಂದ ಹಿಡಿದು ಮನೆ ಕಟ್ಟೋದಕ್ಕೆ ಪ್ಲಾನ್ ಮಾಡೋದ್ರಿಂದ ಹಿಡಿದು ಜೊತೆಗೆ ಗೃಹ ಪ್ರವೇಶದವರೆಗೂ ನಾವು ಏನೆಲ್ಲ ಶಾಸ್ತ್ರಗಳನ್ನು ಅನುಸರಿಸಬೇಕು, ಯಾವ್ಯಾವ ಅಂಶಗಳನ್ನು ಗಮನದಲ್ಲಿ ಇಟ್ಕೋಬೇಕು ಅನ್ನೋದನ್ನು ಸಂಕ್ಷಿಪ್ತವಾಗಿ ಚೆನ್ನಾಗಿ ಹೇಳಿದ್ದೀರಿ.
ನಮಸ್ಕಾರ.
ಇದಲ್ಲದೆ ನಿಮ್ಮ ಬೇರೆ ಪ್ರವೃತ್ತಿಗಳ ಬಗ್ಗೆ ಹೇಳಿ. ಯಾಕೆಂದರೆ ನೀವು ಮುಂಬೈನಲ್ಲಿದ್ರಿ, ಸಿನಿಮಾ ರಂಗದ ನಂಟು ಕೂಡ ಇದೆ ನಿಮಗೆ, ಆ ಅನುಭವಗಳನ್ನು ಹೇಳಿ.
ಹೌದು ಹೌದು ಹೌದು. ಈಗ ಒಂದು ಸಿನಿಮಾನೊಂದು ನೆಂಟು ಹೇಳಬೇಕು ಅಂದರೆ, ಒಂದು ಮೊದಲು ಒಂದು ಹೇಳ್ಬೇಕು, ನಾವು 5ನೇ ಬ್ಲಾಕ್ ಜಯನಗರದಲ್ಲಿ ಇದ್ದಿದ್ದು ಮನೆ.
ಜಯನಗರ 5ನೇ ಬ್ಲಾಕ್.
ಅಲ್ಲಿದ್ದಾಗ ಏನಾಯಿತು ಅಂದರೆ, ನಮ್ಮ ಎಸ್.ಆರ್. ಪುಟ್ಟಣ್ಣ ಕಣಗಲ್ಲ ಅವರು ಅಲ್ಲೇ ಇದ್ದಿದ್ದು.
ಹಾಂ, ಅವರು ಅಲ್ಲೇ ಇದ್ದರು, ಕರೆಕ್ಟ್.
ಆಮೇಲೆ ಪರ್ವತವಾಣಿ, ಆಮೇಲೆ ಗೋಪಾಲಕೃಷ್ಣ ಅಡಿಗರು, ನಂತರ ಅನುಪಮ ನಿರಂಜನ ಅವರು ನೋಡಿ, ಇವರೆಲ್ಲ ನಮಗೆ ಒಂದು ಸ್ನೇಹಭಾವ ಚೆನ್ನಾಗಿತ್ತು.
ಪರ್ವತವಾಣಿ, ಗೋಪಾಲಕೃಷ್ಣ ಅಡಿಗರು, ಅನುಪಮಾ ನಿರಂಜನ್.
ಅಂದರೆ ನಾನು ಸಣ್ಣ ವಯಸ್ಸಿಂದ ಅಲ್ಲಿ ಒಂದು ಆರ್ಟಿಸ್ಟ್, ಕಮರ್ಷಿಯಲ್ ಆರ್ಟಿಸ್ಟ್, ಡಿಸೈನರ್, ಒಂದು ಇಲಿಸ್ಟ್ರೇಷನ್ಸ್ ಅಂದರೆ ಒಂದು ಮುಖಪುಟಗಳು ಬರೆಯೋದ್ರಲ್ಲಿ ಚಿತ್ರ ಅದು, ಇವರೆಲ್ಲ ಕವಿಗಳು ಅವ್ರು ನನ್ನ ಹತ್ರ ಬರೋರು.
ಹ್ಞೂ ಹ್ಞೂ ಹಾಂ, ಇವರೆಲ್ಲ ಕವಿಗಳು. ಹಾಂ
ಇದು ಒಂದು ಮುಖ, ಈ ಒಂದು ಕತೆ ಇದೆ, ಇದಕ್ಕೊಂದು ಮುಖಪುಟ ಬೇಕು ಹಾಗೆ ಅಂತ. ಆ ರೀತಿ ಬಂದಾಗ ಈಗ ಒಂದು ನೆಂಟು ಬರ್ತಾ ಬರ್ತಾ ಹಾಗೆ ಚಿತ್ರದಲ್ಲೂ ಸ್ವಲ್ಪ ಸ್ವಲ್ಪ ಟಚ್ ಸಿಕ್ತು ನಮಗೆ.
ಹಾಂ ಹಾಂ ಹ್ಞೂ ಹ್ಞೂ
ಓ, ಇಲ್ಲಿ ಬನ್ನಿ ನೋಡಿ, ಈ ಥರ ಇರುತ್ತೆ ಇರುತ್ತೆ ಅಂತ. ಆ ರೀತಿ ಆಗ ಒಳ್ಳೊಳ್ಳೆ ಒಂದು ಕಾಂಟೆಸ್ಟ್ಗಳು ಬೆಳೀತು ನನಗೆ. ಅಂದರೆ ಗೋಪಾಲಕೃಷ್ಣ ಅಡಿಗರು ಅಷ್ಟೇ.
ಹ್ಞೂ ಹ್ಞೂ
ಅದರಿಂದ ಬಂದ ನನಗೆ ಸ್ವಲ್ಪ ಈ ಕವಿತೆಗಳು ಇದೆಲ್ಲ ಓದೋ, ಕಾದಂಬರಿ ಓದೋದ್ರಲ್ಲೂ ಕೆಲವಂಥ ಇದು ವ್ಯಕ್ತಿಗಳಿಗೆಲ್ಲ ನಾನು ಒಂದು ಒಂದು ಅಂತ ಅಂದರೆ ಇದು ನನ್ನ ವೃತ್ತಿ ವಿಚಾರದಲ್ಲಿ ನಾನು ಅವ್ರು ಮಾಡಿಕೊಡ್ತೇನೆ ಕೆಲಸಗಳೆಲ್ಲ.
ಹ್ಞೂ ಹ್ಞೂ ಇದು ಏನಾದರೂ ನೀವು ಸ್ಕೂಲ್ಗೆ ಹೋಗಿ ಕಲ್ತಿದ್ದೀರಾ? ಅಂದರೆ ಕಲಾಶಾಲೆಗೆ ಹೋಗಿ ಚಿತ್ರ ಬರೆಯೋದನ್ನು?
ಇಲ್ಲ ಇಲ್ಲ, ಇದರಲ್ಲಿ ನಂದು ಏನಂದರೆ ಇದು ಓನ್ಲಿ ಆನ್ my practice.
ಹಾಂ ಹಾಂ
ಈಗ ನನ್ನ ಮೊದಲಿಂದ ಅಷ್ಟು ಅದೇನು ನಾನು ಇದರಲ್ಲಿ ಹೋಗಬೇಕು ಮಾಡಬೇಕು ಅಂತ ಅಂದರೆ ಆಗಲಿಲ್ಲ ನನಗೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದು ಆ ಥರ ಅಂದರೆ ಸರಿ ಅಂತ. ಆದರೆ ನನ್ನ ಡೇ ಬೈ ಡೇ ಅದೇನು ಗೊತ್ತಾ, ಒಂದು ಅಂತ ಏಕಲವ್ಯನ ಒಂದು ವಿಚಾರ ಬರುತ್ತೆ ಇಲ್ಲಿ.
ಹ್ಞೂ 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 ಹ್ಞೂ
ಬಾಂಬೆ ಅನುಭವಗಳ ವಿಚಾರ ಹೇಳ್ಬೇಕಂದ್ರೆ first JJ School of Arts ಅಂತ.
JJ School of Arts ಭಾಳ ದೊಡ್ಡ ಶಾಲೆ.
ಹೌದು, ಅದರಲ್ಲಿ ಹೋದಾಗ ನಾವು, ಹೌದು, ಅದು ಇವತ್ತು ಹೇಳ್ಬೇಕಂದ್ರೆ ಪ್ರಪಂಚಕ್ಕೆ ಒಂದು ವಿಖ್ಯಾತವಾದ, ಅದರಲ್ಲಿ ಇನ್ಫ್ಲುಯೆನ್ಸ್ ಇಲ್ಲ, ಓನ್ಲಿ ಮೆರಿಟ್.
ಹ್ಞೂ ಹ್ಞೂ
ಎಷ್ಟು ಜನ ಮೆರಿಟ್ ಇದೆಯೋ ಅವ್ರಿಗೆ ಮಾತ್ರ ಅಲ್ಲಿ ಪ್ರವೇಶ, ಇಲ್ಲ ಅಂದರೆ ಇಲ್ಲ.
ನಾನಾ ಪಾಟೇಕರ್ ಅವರು ಅಲ್ಲಿ ಕಲ್ತಿದ್ದಾರೆ,
ಹೌದು ಹೌದು, ನಾನಾ ಪಾಟೇಕರ್ ಅಲ್ಲಿ ನಮ್ಮ ಇದೆ.
ಚೆನ್ನಾಗಿ ಚಿತ್ರ ಬಿಡಿಸ್ತಾರೆ ನಾನಾ ಪಾಟೇಕರ್.
ಹೌದು, ಒಳ್ಳೆ ಆರ್ಟಿಸ್ಟ್.
ಅವ್ರ ಬಗ್ಗೆ ಅಧ್ಯಯನ ಮಾಡ್ತಾಯಿದ್ದೀವಿ ಒಂದು ಸಂಚಿಕೆ ಮಾಡೋದಕ್ಕೋಸ್ಕರ.
ಹೌದು ಹೌದು
ಆಗ ನೋಡಿದೆ ಅವರು JJ School of Arts ಬಗ್ಗೆ ತುಂಬ ಹೇಳ್ತಾರೆ.
ಹೌದು ಹೌದೌದು, ನಾನಾ ಪಾಟೇಕರ್ ಓದಿದ್ದು ಅಲ್ಲೇ.
ಹ್ಞೂ.
ಈಗ ನಾನು ಅದರಲ್ಲಿ ನಾನು ಅಷ್ಟೇ ಅಲ್ಲಿ ಹೋಗಿ ಒಂದು 2 months ಇದ್ದೆ ಅಷ್ಟೇ.
ಹಾಂ ಹಾಂ.
ಜಸ್ಟ್ 2 months ಹೋಗಿ ಎಲ್ಲ ಎಂಟ್ರಾದೆ. ಆಮೇಲೆ ಮತ್ತೆ ಸ್ವಲ್ಪ ತೊಂದರೆಗಳಲ್ಲಿ ಸಿಕ್ಕಾಗುತ್ತೆ, ಮತ್ತೆ ನಾನು ಬೆಂಗಳೂರಿಗೆ ಬಂದ್ಬಿಟ್ಟೆ ನಾನು.
ಹ್ಞೂ ಹ್ಞೂ ಹ್ಞೂ
ಅದೇ ಅಲ್ಲೇ ನಾನು ಸಂಪೂರ್ಣವಾಗಿ ಮಾಡೋಕ್ಕಾಗಲಿಲ್ಲ ನನ್ನ ಕೈಯಲ್ಲಿ.
ಹ್ಞೂ ಹ್ಞೂ.
ಬಟ್ ಅಲ್ಲೇ ಅಂದರೆ ಅಲ್ಲಿ ಅಲ್ಲಿ ಇರಬೇಕು ಅಂದರೆ ಅಲ್ಲೇ ಖರ್ಚುಗಳಿಗಾಗುತ್ತಲ್ಲ, ಬೋರ್ಡಿಂಗ್ ಒಂದು ದಿನ ಅಲ್ಲಿ ಕಾಳ ಕಳಬೇಕು ಅಂದರೆ ಕಡಿಮೆ ಅಂದರೆ ಆಗ ನಾನು ಹೇಳ್ತೀನಿ ಅಂದರೆ 70ರಲ್ಲಿ 73ರಲ್ಲಿ ಆಗ ಹೋಗ್ಬೇಕಂದ್ರೆ ಒಂದು ದಿನಕ್ಕೆ ಖರ್ಚಲ್ಲಿ ಅಲ್ಲೇ 100 ರೂಪಾಯಿ ಬೇಕಾಗಿತ್ತು.
ಹೌದೌದು. ಹ್ಞೂ ಹ್ಞೂ ಹ್ಞೂ. ಹಾಂ, ಹೌದೌದು.
ಆ 100 ಅಲ್ಲಿ ಸಂಪಾದನೆ ಇಲ್ಲ. ನಮ್ಮ ಇಲ್ಲಿ ಹೋಗೋದ್ರಲ್ಲಿ ಅದೇ ತಂದೆ ತಾಯಿಗಳಲ್ಲಿ ಒಂದೇನು.
ಆವತ್ತಿಗೆ 100 ರೂಪಾಯಿ ಅಂದರೆ ದೊಡ್ಡ ಅಮೌಂಟು.
ಹೌದು ಹೌದು. ಆ ರೀತಿಯಿಂದ ನಾನು ಅಲ್ಲಿ ಒಂದು 15-20 ದಿವಸ ಅಂತೂ ಭಾರಿ ಕಷ್ಟವಿದೆ.
ಹಾಂ
ಅಲ್ಲಿಂದ ಪಕ್ಕದಲ್ಲಿ ಯಾರಿಗಾರು ಡ್ರಾಯಿಂಗ್ಸ್ ಮಾಡ್ಕೊಡೋದು, ಇಲ್ಲ ಸೈನ್ ಬೋರ್ಡ್ಸ್ ಎಲ್ಲ ಬರೆಯೋದು ಅಲ್ಲಿ ಬಾಂಬೆಯಲ್ಲಿ.
ಹಾಂ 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 ಹಾಂ.
ಅಲ್ಲಿ ಬಂದ ದುಡ್ಡಲ್ಲಿ ಈ ರೀತಿ ನಾನು ಜೀವನ ನಡ್ಸ್ಕೊಂಡು ಬಂದೆ.
ಹ್ಞೂ ಹ್ಞೂ.
ಆ ರೀತಿ ನಾನು ಮಾಡ್ತಾ ಮಾಡ್ತಾ ಅದರಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ಕಲ್ತ್ಕೊಂಡು ಬೇಸಿಕ್ಕೆಲ್ಲ ಕಲ್ತ್ಕೊಂಡ್ರು.
ಹಾಂ.
ಆಮೇಲೆ ಒಬ್ಬರು ಬ್ಯಾನರ್ಜಿ ಅಂತ ಒಬ್ಬರಿದ್ದರು, ಅವ್ನಿಗೆ ಭಾರಿ ಸಪೋರ್ಟ್ ಮಾಡಿದ್ರು ಈ ಬೆಂಗಾಲಿಯವರು.
ಹ್ಞೂ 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 ಹ್ಞೂ
ನೈ ಬೇಟಾ ಆಪ್ಕಾ ಮೋಸ್ಟ್ ದಿಮಾಗ್ ಭಿ ಹೈ, ಅಚ್ಚಾ ಕಲಾಕಾರ ಭಿ हो सकते हैं, आपको जो हिम्मत है, मेरे भाई का मौफिक नहीं, मेरे बेटा मौफिक आपको पालेगा, घर में रह जाइए ಅಂದ್ಬಿಟ್ಟು ನನಗೆ ಅವರು ಒಂದು 15 ದಿವಸ ನನ್ನ ಸಲ್ಲಿ ತಾಣ ಕೊಟ್ಟರು.
ಹ್ಞೂ ಹ್ಞೂ. ಹಾಂ ಹಾಂ.
ಆವಾಗಲಿಂದ ಅಂತ ಬರ್ತಾ ಬರ್ತಾ ಇದೇ ಥರ ಲಾಸ್ಟ್ ಲಾಸ್ಟ್ ಬರ್ತಾ ಬರ್ತಾ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಯಿತು.
ಹ್ಞೂ ಹ್ಞೂ.
ಈ ಫುಡ್ಡು ಎಲ್ಲ ಅದರಿಂದ ಆಯಿತು ಅಂತ ಮತ್ತೆ ಬೆಂಗ್ಳೂರಿಗೆ ಬಂದು ಅಂತ ಇದೇ ರೀತಿ ಪ್ರಾಕ್ಟೀಸ್ ಮೇಲೆ ಪ್ರಾಕ್ಟೀಸ್ ಮಾಡ್ಕೊಂಡು ಮಾಡಿಕೊಂಡು ಒಂದು ಏರಿಸ್ ಆ್ಯಡ್ ಏಜೆನ್ಸಿಲಿ ಕೆಲಸ ಮಾಡಿದೆ.
ಹೌದು. ಹ್ಞೂ
ಅಲ್ಲಿ ಬಂದಾಗ ಅವರು ಬಂದ್ಬಿಟ್ಟು ಇವರು ದಂಡಪಾಣಿ ಅಂತ KR ವಿಜಯ ಅವರು, ಅವ್ರ ಹಸ್ಬೆಂಡು, ಅವ್ರದ್ದೇ ಅವರು ಏರಿಸ್ ಆ್ಯಡ್ ಏಜೆನ್ಸೀಸ್ ಅಂತ ಆಯಿತು.
ಹ್ಞೂ. ಹಾಂ ಹಾಂ. ಹ್ಞೂ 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 ಹ್ಞೂ
ಆ ಆ್ಯಡ್ ಏಜೆನ್ಸಿಯಲ್ಲಿ ನಾನು ಕೆಲಸ ಮಾಡಿದೆ. ಆಗ ಅವರು ಅವ್ರ ತಾಯಿಯಿಂದ ಒಂದು ಕೃಪೆ ಒಂದು ಹೇಳ್ಕೊಂಡು ನಾವು ಮನೆ ಒಂದು ಆಶೀರ್ವಾದ ನನಗೆ ಅಲ್ಲಿ ಬಂತು ಆ್ಯಡ್ ಏಜೆನ್ಸಿಯಿಂದ.
ಹ್ಞೂ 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 ಹ್ಞೂ. ಬಾಂಬೆಲಿದ್ದಾಗ ಅಲ್ಲಿ ಸಿನಿಮಾದವ್ರನ್ನ ಭೇಟಿ ಮಾಡಿದ್ರ?
ಹಾಂ, ಸಿನಿಮಾದ ಭಾಗ್ಯಶ್ರೀ, ಸುಮಾರು ಜನ, ಡ್ಯಾನಿ, ಸತ್ರುಘ್ನ ಸಿನ್ಹಾ ಎಲ್ಲ ಸುಮಾರು ಅಲ್ಲೆಲ್ಲ.
ಹಾಂ ಹಾಂ
ಇನ್ನೊಂದು ಅಲ್ಲೇನಾಗುತ್ತೆ ಅಂದರೆ, ಬಟ್ ನಮ್ಮ ಇಲ್ಲಿ ಬೆಂಗಳೂರಲ್ಲೇ ಈ ಫಿಲ್ಮ್ ಆ್ಯಕ್ಟರ್ ಅವ್ರು ಬಂದರು ಇವ್ರು ಬಂದರು ಅಂತ ಅಲ್ಲಿ ಹೋದಾಗ ಅಲ್ಲಿ ಬೀಚ್ ಹತ್ರ ಸಂಜೆ ಹೊತ್ತಿಂದ ಖಂಡಾಲ ಬೀಚ್ ಹತ್ರ ಹೋದಾಗ ಎಲ್ಲ ಅವ್ರವ್ರು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ಹಾಂ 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 ಹಾಂ.
ಅದರಿಂದ ನಾವು ಸೆಲ್ಫಿ ಅವಾಗೆಲ್ಲ ಸೆಲ್ಫಿ ಗಿಲ್ಫಿ ಅವೆಲ್ಲ ಏನಿಲ್ವಲ್ಲ.
ಹೌದು.
ಈಗ ಬಂದಾಗ ನೋಡೋ ದೂರದಿಂದ ಹೋಗಿ ಇವ್ರು ಇದ್ದಾರಾ ಇವ್ರು ಇದ್ದಾರಾ ಹಾಗೆ ಅಂತ ಆ ಥರ ಅಲ್ಲಿ ಚೆನ್ನಾಗಿತ್ತು.
ಹ್ಞೂ ಹ್ಞೂ.
RK Studio, ಆ ಸ್ಟುಡಿಯೋಗಳ ಹತ್ರ ಹೋಗ್ಬಿಟ್ಟು ಅಂದ್ರೆ ಅಷ್ಟೇ, ಸಂಜೆ ಹೊತ್ತು ಮುಂತು ಅಂದರೆ Studio ಹತ್ರ ಹೋಗಿ ನಿಂತ್ಕೊಳ್ಳೋದು, ಅವ್ರು ಬರ್ತಾರೆ ಇವರು ಬರ್ತಾರೆ, ಆ ವಿಚಾರಗಳೆಲ್ಲ ಬಂತು.
ಹಾಂ. ಹ್ಞೂ. ಹೌದು. ಹ್ಞೂ ಹ್ಞೂ
ಅಂದರೆ ರಾಜೇಶ್ ಖನ್ನಾ ಅವರು ನಾನು ಒಂದು 2-3 ಸಲ ಅಲ್ಲಿ ಭೇಟಿಯಾಗಿದ್ದೆ.
ಹ್ಞೂ ಹ್ಞೂ.
ಅವ್ರ ಆಶೀರ್ವಾದ ಅವ್ರದ್ದು ಮನೆ, ಅವ್ರ ಮನೆ ಹತ್ರ ನಾನು ಒಂದು 2 ಸಲ ಮಾತಾಡಿದೆ.
ಆಶೀರ್ವಾದ್. ಹ್ಞೂ ಹ್ಞೂ
ಅಂದ್ ಅವರು ಇದೇ ಥರ ಸರಿ ಅಂತ ಸರಿ ಜಸ್ಟ್ ಒಂದು ಇಂಟ್ರಡಕ್ಷನ್ಗೆ.
ಹ್ಞೂ ಹ್ಞೂ.
ಅಂದ್ ಅವರು ಆರಾಧನಾ ಪಿಕ್ಚರ್ ಬಂತು ನೋಡಿ, ಆಗ ಬೆಂಗಳೂರು ಬಂದರು.
ಆರಾಧನಾ.
ಆಗ ಬಂದಾಗ ಆರಾಧನೆ 100 ದಿನ ಆಯಿತು, 100 days program ಆದಾಗ ಈ ಶಾಂತಿ ಥಿಯೇಟ್ರಿಗೆ, ಅದು ಇವತ್ತೂ ಸಂತೋಷ್ ಥಿಯೇಟ್ರಲ್ಲಿದೆ.
ಹ್ಞೂ. ಹ್ಞೂ. ಹೌದು ಹೌದು.
ಅವ್ರು ಕೊಟ್ಟಿರೋ ಒಂದು ಏನು ಟೆಲಿಫೋನು, ಅದು ಅವ್ರು ಗಿಫ್ಟಾಗಿ ಕೊಟ್ಟಿದ್ದು ಅದನ್ನು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಅದು ನನಗೆ ಇವತ್ತು ನೆನಪಿದೆ, ಅವ್ರಿಗೆ ನೆನಪಿದೆಯೋ ಇಲ್ಲೋ ಗೊತ್ತಿಲ್ಲ ಯಾರಿಗೆ, ಇವರು ಸಂತೋಷ್ ಥಿಯೇಟ್ರ್ ಮಾಲೀಕರಿಗೆ.
ಹ್ಞೂ ಹ್ಞೂ. ಹಾಂ ಹಾಂ.
ಅದೆಲ್ಲ ಅದು ನನಗೆ ನೆನಪಿದೆ. ಅದೆಲ್ಲ ಬಂದ ಪಾಪ ರಾಜ್ ಅವ್ರ ಜೊತೆ ಎಲ್ಲ ಹೋಗಿದ್ದೆ. ಅವಾಗೆಲ್ಲ ಇನ್ನೊಂದು ನಾವೇ ಇಂಟ್ರಡಕ್ಷನ್ ಮಾಡ್ಕೊಂಡು ನಮಗೆ ಅಲ್ಲಿ ಫೋಟೋಗ್ರಾಫರ್ ಯಾವುದೆಲ್ಲ ಚಿತ್ರಗಳು ತೊಗೊಳೋದಕ್ಕೂ ನಮ್ಗೆ ಟೈಮಲ್ಲಿ ಸಿಗಲ್ಲ, ಹಂಗಾಯಿತು.
ಹೌದು ಹೌದು ಹೌದು. ಹ್ಞೂ.
ಇದು ನನ್ನ ಒಂದು ಚಿತ್ರೋದ್ಯಮದ್ದು ಈ ಒಂದು ಬಾಲ್ಯ ಫ್ರೆಂಡ್.
ನೀವು ಮೈನೆ ಪ್ಯಾರ್ಕಿಯ ಚಿತ್ರಕ್ಕೂ ಒಂದು ಪೋಸ್ಟರ್ ಏನೋ ಬರೆದಿದ್ದೀರಲ್ವ?
ಇಲ್ಲ, ಅದು ಇಲ್ಲ, ಅದರಲ್ಲಿ ಇಲ್ಲ ಮೈನಾ ಪ್ಯಾರ್ಕೆ ಬಂದ್ಬಿಟ್ಟು ಅವು ಭಾಗ್ಯಶ್ರೀ ಬಂದು ಇದು my Rakhi sister, Rakhi sister.
ಹಾಂ, Rakhi sister.
ಹಾಂ, ಬಟ್ ಅವರಿಗೆಲ್ಲ ಸ್ವಲ್ಪ ಎಲ್ಲ ಅಲ್ಲ ಹೋದಾಗ Studio ರಾಜಶ್ರೀ ಪಿಕ್ಚರ್ಸ್ ಅವ್ರದ್ದು ಅದೆಲ್ಲ, ಅವ್ರದ್ದೆಲ್ಲ ಅದೆಲ್ಲ ಪಿಕ್ಚರ್ಸ್ ಎಲ್ಲ ಸುಮ್ಮನೆ ಹೋಗಿ ಎಲ್ಲ ನೋಡ್ತಾ ಇದ್ದೆ ಅಷ್ಟೇ ಹೊರತು ಸರ್ವಿಸ್ ಮಾಡ್ಕೊಂಡು ಆ ಒಂದು ಅವ್ರು ನಮ್ಮ ಫ್ರೆಂಡ್ ಆಗಿರೋದ್ರಿಂದ ಸ್ವಲ್ಪ ಎಲ್ಲ ಕಡೆ ಇಂಟ್ರಡಕ್ಷನ್ ಆಯ್ತು.
ಹಾಂ ಹಾಂ. ಹೌದು. ಹ್ಞೂ ಹ್ಞೂ ಹ್ಞೂ.
ಹಿಮಾಲಯ ಅವ್ರಿಗೆ ಆಗ್ತಾನೆ ಹೊಸದಾಗೆ ಮದುವೆ ಆಗಿದ್ದು, ಅವ್ರ ಗಂಡ ಹಿಮಾಲಯ ಅಂತ, ಹೌದು, ಗಂಡನ ಹೆಸರು.
ಹೌದು ಹೌದು. ಹಿಮಾಲಯ ಅಂತ ಅವ್ರ ಹೆಸರು, ಗಂಡನ ಹೆಸರು. ಒಂದೇ ಸಿನಿಮಾ ಮಾಡಿದ್ದವರು, ಮತ್ತೆ ಸಿನಿಮಾದಲ್ಲಿ ಮಾಡಲೇ ಇಲ್ಲ.
ಹೌದು, ಒಂದೇ ಸಿನಿಮಾ ಮಾಡಿದ. ಏನವರು ಅದೃಷ್ಟ. ಆಮೇಲೆ ಇಲ್ಲ ಬೇರೆ ಕನ್ನಡದಲ್ಲೆಲ್ಲ ಮಾಡಿದ್ರು, ಬಟ್ ಅದೇ ಇದರಂಥ ಮೈನೆ ಪ್ಯಾರ್ಕೆದಲ್ಲಿ ಒಳ್ಳೆ ಕ್ಲಿಕ್ ಟರ್ನಿಂಗ್ ಪಾಯಿಂಟ್ ಅಂತ ಆಯಿತು ನೋಡಿ.
ಹಾಂ. ಹೌದು ಹೌದು. ಹ್ಞೂ ಹ್ಞೂ
ಅದರಲ್ಲಿ ಅದೊಂದು ಟರ್ನಿಂಗ್ ಪಾಯಿಂಟ್ ಆಯಿತು. ನಂತರ ಸಲ್ಮಾನ್ ಖಾನ್ ನೋಡಿ, ಸಲ್ಮಾನ್ ಖಾನ್ ಇದರಿಂದ ಇಂಪ್ರೂವ್ಮೆಂಟ್ ಆಯಿತು.
ಹ್ಞೂ ಹ್ಞೂ
ಮೈನೆ ಪ್ಯಾರ್ಕೆದಲ್ಲಿ ಹಂಗಿತ್ತು. ಆಮೇಲೆ ಒಳ್ಳೆ ಹತ್ರ ಒಬ್ಬೊಬ್ಬರು ರಾಜೇಶ್ ಪಿಕ್ಚರ್ಲಿ ಯಾರೇ ಮಾಡಿದ್ರು ಎಲ್ಲರೂ ಇಂಪ್ರೂವ್ಮೆಂಟ್ ಆಗಿರೋದೆ.
ಹ್ಞೂ. ಈ ಸಿನಿಮಾದಲ್ಲಿ ಸ್ಲೈಡ್ಸು ಮಾಡ್ತಾರಲ್ಲ, ಬ್ಲೇಜ್.
ಹಾಂ, ಅದು ಬ್ಲೇಸ್ ಅಂತ, ಬ್ಲೇಸ್ ಮೂವೀಸಲ್ಲಿ ನಾನು ಅಲ್ಲಿ ಬ್ಲೇಸಲ್ಲಿ ನಾನು ಕೆಲಸ ಮಾಡಿದೆ.
ಹ್ಞೂ
ಹೇಳ್ಬೇಕಾದ್ರೆ ಬೆಂಗಳೂರಲ್ಲಿ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಂದೇ ಹೈಯೆಸ್ಟ್ ಇತ್ತು ಸಿನಿಮಾ ಸ್ಲೈಡ್ಸು.
ಹ್ಞೂ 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 ಹ್ಞೂ.
ಅದರಲ್ಲಿ ಸಪ್ತಗಿರಿ ಆ್ಯಡ್ಸ್ ಅಂತ, ಸಪ್ತಗಿರಿ ಸಪ್ತಗಿರಿ ಅಂತ ಹಾಕ್ತಾಯಿದೆ.
ಹಾಂ,
ನನಗೆ ಕಾಂಪ್ಯೂಟರ್ ಬಂದು KV Achar ಅಂತ ಬರೆದಿದ್ರು.
KV Achar.
ಅವರೆಲ್ಲ ನಾವೆಲ್ಲ ತೊಗೊಂಡೋಗಿ ನಾವೆಲ್ಲ ಸ್ಲೈಡ್ಸ್ ಎಲ್ಲ ಮ್ಯಾನುಫ್ಯಾಕ್ಚರ್ ಮಾಡಿ ಮೊದಲು ಬಾಂಬೆ ಮಡ್ರಾಸಲ್ಲಿ ಹೋಗ್ತಿತ್ತು ಈ ಸಿನಿಮಾ ಸ್ಲೈಡ್ ಮಾಡೋಕ್ಕೆ.
ಹ್ಞೂ ಹ್ಞೂ.
ಈಗ ನಾನೇ ಓನಾಗಿ ನಾನೇ ಸ್ಲೈಡ್ ಮಾಡ್ತಿದ್ದೆ.
ಹಾಂ ಹಾಂ ಹಾಂ
ಅದು ಬೆಡ್ ಪ್ರೋಸೆಸ್ಸಿಂದ ಮಾಡ್ಕೊಂಡು ಅಲ್ಲ ಮಾಡ್ತಾಯಿದ್ದೆ. ಅದು ಹಳೆಯ ಒಂದು ಪ್ರೋಸೆಸ್ಗಳೆಲ್ಲ, ಅದೇ ನೆಗೆಟಿವ್ಗಳಿಟ್ಟು ಅದರಲ್ಲಿ ಕಲರೆಲ್ಲ ತುಂಬಿ, ಒಂದು welcome ಈಗ ಹೋದ ತಕ್ಷಣ ಎಲ್ಲ ಒಂದು ಥಿಯೇಟ್ರಲ್ಲಿ ಬಂದಿದ ತಕ್ಷಣ welcome, no smoking ಅಂತ ಫಸ್ಟ್ ಒಂದು ಸ್ಲೈಡ್ ಹಾಕ್ತಾರೆ.
ಹಾಂ ಹಾಂ ಹಾಂ. ಹೌದು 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 ಹೌದು.
ಆ ಸ್ಲೈಡ್ಗಳೆಲ್ಲ ನಂದೇ ಮ್ಯಾಕ್ಸಿಮಮ್ ಆಲ್ಮೋಸ್ಟ್ ಅಲ್ಲೆಲ್ಲ ಆಗಿದೆ.
ಹ್ಞೂ. ಹಾಂ,
ಇವಾಗೆಲ್ಲ ಡಿಜಿಟಲ್ ಎಲ್ಲ ಬಂದ ಮೇಲಿಂದ ಇವಾಗೆಲ್ಲ ಹೋಯ್ತು ಅದು ಸ್ಲೈಡ್ಗಳೆಲ್ಲ.
ಹೌದು ಹೌದು. ಈಗೆಲ್ಲ ಬರೀ ಆ್ಯಡ್ಗಳು ತೋರಿಸ್ತಾರೆ ಅಷ್ಟೇ.
ಹೌದೇ, ಅದು ಮೊದಲು ಹೌದು
ಆದರೆ ಆವಾಗ ನಮಗೆ ಥಿಯೇಟ್ರಲ್ಲಿ ಸಿನಿಮಾ ಶುರುವಾಗುತ್ತೆ ಅಂದರೆ ಮೊದಲು ಸ್ಲೈಡ್ಸ್ ಹಾಕ್ತಾರೆ ಅಂತ.
ಸ್ಲೈಡ್ಸ್. ಅದರಲ್ಲಿ ಏನು ಅಂತ ಒಂದು ವೆಂಕಟೇಶ್ವರ ಒಂದು ಚಿತ್ರ ಬರೆದು ಓಂ ನಮೋ ವೆಂಕಟೇಶ ಅದೊಂದು ಆ ಸೌಂಡ್ ಬಂದಿದ ತಕ್ಷಣ ಈಗ ಪಿಕ್ಚರ್ ನಡೀತಾ ಇದೆ, ಅದು ಶುರು ಆಗುತ್ತೆ ಅಂತ.
ಹ್ಞೂ. ಹಾಂ, ನಡಿ ಶುರುವಾಗುತ್ತೆ ಈಗ ಅಂತ.
ಆಮೇಲೆ ಕೆಲವು ಇದರಲ್ಲಿ ಈ ಬೆಂಚಸ್ಸು, ಇಂಗ್ಲೀಷ್ Music ಹಾಕೋರು, ಆ ಥರ ಎಲ್ಲ ಚೆನ್ನಾಗಿರುತ್ತೆ ಹಳೆ ಕಾಲದ ಒಂದು ವಿಚಾರ.
ಹೌದು. ಈ ಸ್ಲೈಡ್ಗಳನ್ನೆಲ್ಲ ಹೇಗೆ ಮಾಡ್ತಾಯಿದ್ರಿ?
ಅದು ಎರಡು ಗ್ಲಾಸು, ಒಂದು ಹೇಳ್ಬೇಕಂದ್ರೆ 3 ಇಂಚ್ಗೆ 3 ಇಂಚ್ ಇರುತ್ತೆ ಅದು, 3 by 3 inches.
ಹಾಂ, ಹೌದು.
ಅದು ಸೆಂಟ್ರಲ್ಲಿ ಒಂದು ಲಿತ್ ಫಿಲಿಮ್ ಅಂತ ಸಿಗುತ್ತೆ.
ಹ್ಞೂ ಹ್ಞೂ. ಹಾಂ.
ಲಿತ್ ಫಿಲಿಮ್ ನಾವು ಪ್ರೋಸೆಸ್ ಮಾಡ್ತೀವಿ. ಲಿತ್ ಫಸ್ಟ್ ಒಂದು ಆರ್ಟ್ರ್ ಕೊಟ್ಟು ರೆಡಿ ಮಾಡಿಕೊಂಡು ಆರ್ಟ್ ಒಂದು ಲೇಔಟ್ ಮಾಡ್ಕೊಳ್ತೀವಿ.
ಹ್ಞೂ. ಹಾಂ.
ಲೇಔಟ್ ಮಾಡ್ಕೊಂಡು ಅದನ್ನೇ ನಾವು ಶೂಟ್ ಒಂದು ಫೋಟೋ ತೊಗೊಳ್ಳೋದು.
ಹ್ಞೂ
ಫೋಟೋ ತೊಗೊಂಡು ಅದರಲ್ಲಿ ಅಂದರೆ ಈ ಫೀಲ್ಡ್ ಕ್ಯಾಮ್ರಾ ಅಂತ ಬರೋದು.
ಹ್ಞೂ.
ಆ ಫೀಲ್ಡ್ ಕ್ಯಾಮ್ರಾಯಿಂದ ಫೋಟೋ, ಇವಾಗೆಲ್ಲ ಈ ಕ್ಯಾಮ್ರಾಗಳೆಲ್ಲ ಬರೋಲ್ಲ ಅದು.
ಹಾಂ ಹಾಂ.
ಅದನ್ನು ತೊಗೊಂಡು ಅದನ್ನು ಏನೋ AB ಡೆವಲಪರಲ್ಲಿ ಅಲ್ಲಿ ಹೆಚ್ಚಿಗೆ ಇದು ಮಾಡಿಕೊಂಡು ಪ್ರೋಸೆಸ್ ಮಾಡಿದಾಗ ನೆಗೆಟಿವ್ ಆಗುತ್ತೆ.
ಹ್ಞೂ
ಆ ನೆಗೆಟಿವ್ದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಡಾಟ್ಸ್ಗಳೆಲ್ಲ ಬರುತ್ತೆ.
ಹ್ಞೂ
ಆ ಡಾಟ್ಸ್ ಎಲ್ಲ ಮುಚ್ಚಲಿಕ್ಕೆಲ್ಲ ಒಂದು ಉಪಯೋಗಕ್ಕೆಲ್ಲ ಮಾಡಿಕೊಂಡು ಅದಕ್ಕೆ ಬಣ್ಣಗಳು ತುಂಬ್ತಿದ್ವಿ, ಹಳದಿ ಬಣ್ಣ, ಕೆಂಪುದು, ಒಂದು ಅಲೇಟ್ ಆಗಲಿಕ್ಕೆ.
ಹ್ಞೂ ಹೌದು ಹೌದು.
ಅದೆಲ್ಲ ಮಾಡಿದಾಗ ಅದು ಕೆಲವು ಫೋಟೋಗಳು ಕೊಂಡಾಗ ಫೋಟೋಗಳೆಲ್ಲ ಕೊಡೋದು.
ಹ್ಞೂ ಹ್ಞೂ
ಅಂದರೆ ಕನ್ನಡ ರತ್ನ ಅಂತ ಇವತ್ತು ಈಗಲೂ ಇದೆ, ಯಾವುದು ವಿಶ್ವೇಶ್ವರದಲ್ಲಿ.
ಹ್ಞೂ
ಈ ರಾಜ್ಕುಮಾರ್ದೆಲ್ಲ ಬಂದು ಕನ್ನಡ ರತ್ನ ಅವ್ರ ಧ್ವನಿವರ್ಧಕ ಅಂತ ಒಂದು ನೋಡ್ತವ್ರು, ಅವ್ರದ್ದೆಲ್ಲ ನಾವೇ ಮಾಡಿದ್ದು ಆಗಿನ ಕಾಲದಲ್ಲೆಲ್ಲ.
ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಮಾಡಿದಾಗ ಫಸ್ಟ್ ಅಲ್ಲಿ ಅದರಲ್ಲಿ ಅದರಲ್ಲಿ ಒಂದು ಒಂದು ಏನೋ ಒಂದು ಟೆಕ್ನಿಕ್ ಮಾಡಿದೆ.
ಹ್ಞೂ
ಈ ವೈಟ್ ಆಯಿಲ್ ಅಂತ ಸಿಗುತ್ತೆ, ಈ ಅಗರಬತ್ತಿಗೆಲ್ಲ ಯೂಸ್ ಮಾಡ್ತಾರೆ.
ಹಾಂ
ಆ ವೈಟ್ ಆಯಿಲ್ ಹಾಕಿದ್ರೆ ಏಕದಮ್ ಟ್ರಾನ್ಸ್ಪರೆಂಟ್ ಆಗಿರುತ್ತೆ.
ಹ್ಞೂ
ಅದನ್ನು ಒಂದು ಗ್ಲಾಸಲ್ಲಿ ಹಾಕ್ಬಿಡೋದು, ಅದನ್ನು ತುಂಬಿಟ್ಟು ಈ ಸ್ಲೈಡ್ ಮೆತ್ತಗೆ ಬಿಟ್ಟಾಗಿದ ತಕ್ಷಣ ಅದು ಒಳಗಡೆ ಹೋಗಿ ಮೇಲೆ ವಿದ್ಯುತ್ ಮೇಲ್ಗಡೆ ಮತ್ತೆ ಆಟೋಮೆಟಿಕ್ ಮೇಲ್ಗೆ ಬರುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ
ಆ ರೀತಿ ಮಾಡಿದಾಗ ಎಲ್ಲ ಅಂದ್ಕೊಂಡು ಇದೇನಪ್ಪ ಇದು ಮೂವಿ ಥರ ಬರ್ತಲ್ಲ ಅಂತ ಕೆಳಗಿರೋ ಆಟೋಮೆಟಿಕ್ ಮೇಲಿಗೆ ಬರೋರು Raj Kumar.
ಹಾಂ ಹಾಂ ಹಾಂ
ಅದು ಹೋದಾಗ ಚೆನ್ನಾಗಿದೆಲ್ಲ ಅಂದ್ಬಿಟ್ಟು ಅದು ಸುಮಾರು ಒಂದು ಒಳ್ಳೆ ಕ್ಲಿಕ್ ಆಯ್ತು ಅದು ನನಗೆ.
ಹ್ಞೂ ಹ್ಞೂ
ಆಮೇಲೆ ಆ ಥರದ ಸುಮಾರು ಒಂದು ಏನೋ ಟೆಕ್ನಿಕಲ್ ಮಾಡಿ ಸುಮಾರು ಸ್ಲೈಡ್ಗಳು ಮಾಡ್ತಿದ್ದೆ, ಸಿನಿಮಾ ಸ್ಲೈಡು. ಅದೇ ಹೇಳಿದ್ನಲ್ಲ ನಮ್ಮ ಬ್ಲೇಸ್ ಅವ್ರು ಸುಮಾರು ನನಗೆ ಹೆಲ್ಪ್ ಮಾಡಿದ್ರು.
ಹಾಂ
ಅಂದರೆ ಇವತ್ತು ಅಷ್ಟೇ ಬ್ಲೇಸ್ ಇಂಟರ್ನ್ಯಾಷನಲ್ ಅಂದರೆ ಅವ್ರದ್ದು ಆಲ್ ಓವರ್ ಇಂಡಿಯಾದಲ್ಲಿ ಇದೆ, ವರ್ಲ್ಡ್ ಲೆವೆಲೆಲ್ಲ ಇದೆ.
ಹ್ಞೂ ಹ್ಞೂ ಬ್ಲೇಜ್ ಇಂಟರ್ನ್ಯಾಷನಲ್. ಹೌದು.
ಬಟ್ ಅದರಲ್ಲಿ ಮೈನ್ ಬಂದು ಆಫೀಸ್ ಬಂದು ಬಾಂಬೆಲಿ ಇತ್ತು.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಬ್ಲೂ ಮೂನ್ ಥಿಯೇಟ್ರಲ್ಲಿ ಅಲ್ಲಿ ಒಂದು ಅವ್ರ ಆಫೀಸ್ ಇತ್ತು, administration office.
ಹ್ಞೂ ಹೌದು. Blue moon, Blue diamond ಎರಡು ಥಿಯೇಟ್ರ್ ಇತ್ತು.
ಹೌದು, ಬ್ಲೂ ಡೈಮಂಡ್ ಕೆಳಗಡೆ ಅಲ್ಲಿತ್ತು.
ನೀವು ಮೂಲ ಎಲ್ಲಿ ನಿಮ್ಮ ಊರು?
ನಮ್ಮದು ಮೂಲ ಬಂದು ನಮ್ಮದು ಚಿಕ್ಕಬಳ್ಳಾಪುರ. ನಮ್ಮ ತಂದೆ, ನಮ್ಮ ತಾತ ಅವರೆಲ್ಲ ಬಂದಿದ್ದು ಅಲ್ಲೇ.
ಚಿಕ್ಕಬಳ್ಳಾಪುರ.
ಅದು ನಮ್ಮದು ಹೇಳ್ಬೇಕಂದ್ರೆ ಒಂದು 700 ವರ್ಷದ್ದು ಇತಿಹಾಸ ಇದೆ.
ಹ್ಞೂ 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 ಹ್ಞೂ
ಶ್ರೀಕೃಷ್ಣ ದೇವರಾಯರ ಕಾಲದಲ್ಲಿ ಇಂದ ನಮ್ಮ ತಾತ ಮುತ್ತಾತನವರೆಲ್ಲರೂ ಅಲ್ಲಿ ಅದು ಎಲೆ ಅಡಿಕೆಗಳನ್ನ ನಾವು ಬೆಳೀತಾ ಇದ್ವಿ.
ಹ್ಞೂ
ಅಂದರೆ ನಮ್ಮದೊಂದು 7 ಜೋಡಿ ಗ್ರಾಮ ಬಂದು ನಮ್ಮದೇ ಇತ್ತು ಅಂತ. ಅವಾಗೆಲ್ಲ ಗ್ರಾಮಗಳಿತ್ತಾನೆ ಇದ್ದಿದ್ದು.
ಹೌದು.
ಆ ಜೋಡಿ ಗ್ರಾಮಗಳೆಲ್ಲ ನಮ್ಮಲ್ಲೇ ಇತ್ತು.
ಹ್ಞೂ
ಅಲ್ಲೇ ಬೆಳೆಯೋದು, ಅಲ್ಲೇ ಅವರೆಲ್ಲ ನಮ್ಮದೆಲ್ಲ ಜಾಯಿಂಟ್ ಫ್ಯಾಮಿಲಿ ಎಲ್ಲ ಅದು ಬೆಳ್ಕೊಂಡು ಹಂಗೆ ಇತ್ತಂತೆ.
ಹ್ಞೂ
ಆ ರೀತಿಯಲ್ಲಿ ಬರ್ತಾ ಬರ್ತಾ ಒಂದಾಗ ಆಮೇಲೆ ನಮ್ಮ ತಂದೆಯವ್ರ ಮದುವೆ ಆದಮೇಲೆ ನಂತರ ಇಲ್ಲಿ ನಮ್ಮ ತಾಯಿ ಬಂದ್ಬಿಟ್ಟು ದೇವನಹಳ್ಳಿದಲ್ಲಿ ಆಯುರ್ವೇದಿಕ್ ಪಂಡಿತರಾಗಿದ್ರು ನಮ್ಮ DM ಸ್ವಾಮಿ ಅಂತ ನಮ್ಮ ತಾತ.
ಹ್ಞೂ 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 ಹ್ಞೂ
ಈ ನಮ್ಮ ತಂದೆಯವ್ರ ತಂದೆ ಬಂದ್ಬಿಟ್ಟು ಅಯ್ಯಪ್ಪ ಅಂತ.
ಹ್ಞೂ
ಬಟ್ ಇವರು ಬಂದಾಗ ಒಂಥರ ನಮ್ಮ DM ಸ್ವಾಮಿ ಬಂದ್ಬಿಟ್ಟು ನಮ್ಮ ತಾತ ಅವ್ರು ಬಂದ್ಬಿಟ್ಟು ಅವ್ರು ಆಯುರ್ವೇದಿಕ್ ಪಂಡಿತ್ ಪ್ಲಸ್ ಅಂದರೆ ಒಳ್ಳೆ ಚಿತ್ರಕಾರರು ಮತ್ತು ಮುದ್ರಣ, ಇನ್ನು ಹೆಚ್ಚು ಕಮ್ಮಿ ಅವರೊಂದು ಜೀನ್ಸಲ್ಲಿ ನನಗೆ ಬಂದಿದೆ ಅನಿಸುತ್ತೆ.
ಹ್ಞೂ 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 ಹ್ಞೂ
ಆ ಥರ ಎಲ್ಲ ಒಂದೊಂದು ಬೆಳವಣಿಗೆಗಳು ಐತೆ. ಒಂದು ಅವರು ಒಂದು ಹೆಚ್ಚು ಕಮ್ಮಿ ಒಂದು 64 ವಿದ್ಯೆಗಳು ಕಲ್ತಿದ್ದರು ಅನಿಸುತ್ತೆ ನಮ್ಮ ತಾತ.
ಹ್ಞೂ
ಆ ರೀತಿ ಅಲ್ಲಿ ಬಂತು. ನಂತರ ಬಂದು ನಾವು ಜಯನಗರದ ಇದರಲ್ಲಿ ಕಳಸ್ಪಾಳಿಮಲ್ಲಿ ಬಂದ್ವಿ, ಕೋಟೆ ನಿಲ್ಲಿಸಿ ನಾನು ಹುಟ್ಟು ಬೆಳೆದೆಲ್ಲ ಕೋಟೆಯಲ್ಲಿ.
ಹ್ಞೂ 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 ಹಾಂ
ನಂತರ ಅಲ್ಲಿಂದ ಬಂದು ಅಲ್ಲಿ ಒಂದು 15 ವರ್ಷ ಅಲ್ಲಿ ಇದ್ವಂತೆ ನಾವು ಹುಟ್ಟು ಬೆಳೆದಿದ್ದೆಲ್ಲ.
ಹ್ಞೂ ಹ್ಞೂ
ನಂತರ ನಾವು ಜಯನಗರ ಅಶೋಕ ಪಿಲ್ಲರ್ ಬಂದು ನಮ್ಮ ದೊಡ್ಡಪ್ಪ ಅವರು ಇದ್ದಾರೆ, ಸಿ ಚೆನ್ನಪ್ಪ ಅಂತ ಇದ್ದರು.
ಹಾಂ
ಅವ್ರ ಮೇಲೆ ಇದ್ದುಕೊಂಡು ಇಲ್ಲಿ 5ನೇ ಬ್ಲಾಕಲ್ಲಿ ಮನೆ ತೊಗೊಂಡ್ವಿ. ನಮ್ಮ ತಾಯಿಯವರು ಒಂದು ಆಗಿನ ಕಾಲದಲ್ಲಿ ಟೆಸ್ಟ್ ಬೋರ್ಡ್ ಇಲ್ಲಿಂದ ಒಂದು ಸೈಟ್ ಅಲಾಟ್ ಆಗಿತ್ತು.
ಹ್ಞೂ ಹಾಂ ಹಾಂ ಹೇಳಿದ್ರಿ.
ಆಗೆಲ್ಲ ಅದು ಅಲ್ಲಿಂದ ಒಂದು ಮನೆ ಕಟ್ಸ್ಕೊಂಡು ಆಮೇಲೆ ಬಂದು ಅಲ್ಲಿ 5ನೇ ಬ್ಲಾಕಲ್ಲಿ 43 ಕ್ರಾಸು 5ನೇ ಬ್ಲಾಕು.
ಈಗ ನಿಮ್ಮ ಕಚೇರಿ ಅಲ್ಲೇ ಇರೋದು
ಇಲ್ಲ ಇಲ್ಲ, ಇದು ಅದು ನಮ್ಮ ಸ್ವಂತ ಮನೆ ಇತ್ತು. ಅದು ನಮ್ಮ ತಾಯಿಗೆ ಮಾಡೋದ ನಂತರ ಎಲ್ಲರಿಗೂ ಅಲ್ಲಿ ಹಂಚಿದ್ವಿ.
ಮನೆ? ಹ್ಞೂ ಹ್ಞೂ.
ಅಲ್ಲಿ ಹಂಚ್ಕೊಂಡು ನಾವು ಈಗ ಸಪ್ರೇಟ್ ಸಪ್ರೇಟ್ ಆಗಿದ್ದೀವಿ.
ಈಗ ನಿಮ್ಮ ಆಫೀಸ್ ಎಲ್ಲಿ ಇರೋದು?
ಈಗ ನನ್ನ ಆಫೀಸ್ ಬಂದು ಈಗ ಪುಟೇನಹಳ್ಳಿಲಿ ಇಟ್ಕೊಂಡಿದ್ದೇನೆ.
ಹ್ಞೂ ಹ್ಞೂ ಹ್ಞೂ.
ಪುಟೇನಹಳ್ಳಿಲಿ ಒಂದು ಆಫೀಸ್ ಇದೆ, ಅಲ್ಲೇ ಒಂದು ಆಫೀಸ್ ಕಮ್ ರೆಸಿಡೆನ್ಸ್ ಎರಡು ಇಟ್ಕೊಂಡಿದ್ದೀನಿ. ಆ ರೀತಿ ನಡೀತಾ ಇದೆ.
ವಾಸ್ತುಶಿಲ್ಪಿ.
ವಾಸ್ತುಶಿಲ್ಪಿ ಅಂತಲೇ ಇದೆ.
ಹ್ಞೂ
ಹೌದು. ಅದಲ್ಲದೆ ನನಗೆ ಕನ್ಸಲ್ಟೇಷನ್ ಸುಮಾರು ಜನ ಬರ್ತಾರೆ. ಅವರೇನು ಗೊತ್ತಲ್ಲ, ಫೋನಲ್ಲಿ ಮಾಡ್ತಾರೆ. ಒಂದು ಕನ್ಸಲ್ಟೆಂಟ್ ಒಬ್ಬರು ಅಂದರೆ ಹೋದಾಗ ಪಕ್ಕದಲ್ಲಿ ಇನ್ನೊಬ್ಬರು, ಆ ಲಿಂಕ್ಸಲ್ಲೇ ನಡೀತಾ ಇದೆ.
ಹ್ಞೂ. ಹೌದು.
ಆಯಿತು, ನನಗೆ ಹೇಳ್ಬೇಕಂದ್ರೆ ನಾನು 82ರಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದೆ. 80ರಲ್ಲಿ, 81 ಅಂದರೆ 82ರಿಂದ ಪಕ್ಕ ಒಂದು depend on this work ಅಂತ.
ಹ್ಞೂ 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 ಹ್ಞೂ. ಓಕೆ.
ಅಂದರೆ 82 ಇಂದ ಸ್ಟಾರ್ಟ್ ಮಾಡಿದ್ದೇನೆ. ಇದ್ರೊಳಗೆ ಒಂದು 44 ವರ್ಷ ಈ ಫೀಲ್ಡಲ್ಲಿ ಸರ್ವೀಸಿಂಗ್ ಇದೆ.
ಹ್ಞೂ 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 ಹ್ಞೂ
ಇದರಲ್ಲಿ ಮನೆ ಕಟ್ಟಲಿಕ್ಕಾಗಲಿ ಏನು ಮಾಡಬೇಕು, ಯಾವ ವಿಚಾರ ನಾನು ತಿಳಿದ ಮಟ್ಟಿಗೆ ಎಲ್ಲರಿಗೂ ಒಂದು ಸಹಾಯನೂ ಆಗುತ್ತೆ.
ಹ್ಞೂ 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 ಹ್ಞೂ.
ಅದೇ ರೀತಿ ನನಗೂ ಒಂದು ಜೀವನ ಉಪಾಯಗಳು ನನಗೂ ನಡೀತಾ ಇದೆ.
ಒಂದು ರೀತಿ ಪ್ಯಾಕೇಜ್ ನಿಮ್ಮದು.
ಹೌದು ಹೌದು
ಅಂದರೆ ನೀವು ಸೈಟಿನ ಒಂದು ಲಕ್ಷಣ ನೋಡೋದ್ರಿಂದ ಹಿಡಿದು ವಾಸ್ತುನೂ ನೋಡ್ತೀರಿ, ವಾಟರ್ ಪಾಯಿಂಟು ನೋಡ್ಕೊಡ್ತೀರಿ, ಆಮೇಲೆ ಬೇಕಾದರೆ ಬಿಲ್ಡಿಂಗ್ ಪ್ಲ್ಯಾನು ಮಾಡಿಕೊಡ್ತೀರಿ.
ಹೌದು, ಟೋಟ್ಲಿ. ಹೌದು ಹೌದು, ಎಲ್ಲ ಪ್ಲ್ಯಾನು ನಿಂತ್ಕೊಂಡು ಅಲ್ಲಿ ಯಾವ ರೀತಿ ಮನೆ. ಈಗ ನನ್ನಲ್ಲಿ ಏನು ಮಾಡ್ತೀನಿ ಅಂದರೆ ವರ್ಷಕ್ಕೆ 2 ಪ್ರಾಜೆಕ್ಟ್ ತೊಗೊಳ್ತೀನಿ ಅಷ್ಟೇ ನಾನು.
ಹಾಂ ಹಾಂ.
ಒಂದೇ ಪ್ರಾಜೆಕ್ಟೇ ಇಲ್ಲ, ಒಂದು ಇಲ್ಲ ಎರಡು. ಒಂದು ಮನೆ ಕಟ್ಟಬೇಕಂದ್ರೆ ಕೊನೆ ಪಕ್ಷ ಒಂದು 9 ತಿಂಗಳು ಬೇಕೇ ಬೇಕು ನನಗೆ.
ಹೌದು.
ಅವ್ರು ಮನೆಯಲ್ಲಿ ಕೆಲವರು ಇರ್ತಾರೆ, ಕ್ಲೋಸ್ ಆಗಿರ್ತಾರೆ. ಅವ್ರು ಹೇಳ್ತಾರೆ, ಗುರುಗಳೇ ಏನಿಲ್ಲ ನೀವೇ ನಿಲ್ಸ್ಕೊಂಡು ಕಟ್ಸ್ಬಿಡಿ ಅಂತಾರೆ.
ಹ್ಞೂ. ಹಾಂ
ಕೆಲವರು ಹೇಳ್ತಾರೆ, ಬರೀ ಇಲ್ಲ ನೀವು ಒಂದು ಸಲ ಬಂದು ವಿಸಿಟ್ ಹಾಕೊಂಡು ಹೋಗಿ ಕನ್ಸಲ್ಟೇಷನ್ ಅಂತ.
ಹಾಂ ಹಾಂ ಹಾಂ.
ಅದು ನಾವು ವೀಕ್ಲಿಸ್ ಹೋಗ್ತೀನಿ ನಾನು, ಬುಧವಾರ ಶನಿವಾರ ಹೋಗ್ತೀನಿ.
ಹ್ಞೂ ಹ್ಞೂ
ಅವ್ರು ಸೈಟ್ ವಿಸಿಟ್ ಹಾಕೊಂಡು ಬರ್ತೀನಿ, ನೋಡಪ್ಪ ಹಿಂಗಿದೆ ಇದು ಹಿಂಗಿದೆ.
ಹ್ಞೂ
ಅವ್ರು ನನಗೊಂದು ಮಿನಿಮಮ್ ಚಾರ್ಜಸ್ ಕೊಟ್ಬಿಡ್ತಾರೆ.
ಹ್ಞೂ
ಒಂದು ಸೈಟ್ ವಿಸಿಟ್ ಕೊಡ್ತಾರೆ, ಒಂದು 5,000 ಕೊಡ್ತಾರೆ.
ಹ್ಞೂ
ಅವರಲ್ಲಿ ಏನಿದೆ ಅದರಲ್ಲಿ ಏನು ಕೂತುಗಳು, ಈಗ ಮನೆ ಕಟ್ಟೋದಾದ್ಮೇಲೆ ಅದು ಹೊಡೆದಿಸ್ಬೇಕು, ಇದು ಹೊಡೆದಾಕಿ, ಅದರಿಂದ ನಾವು ಅವರಿಂದ ಆವಾಗಲೇ ತಿದ್ದುಪಡಿ ಮಾಡೋದು ಒಳ್ಳೆಯದಲ್ವ.
ಹ್ಞೂ ಹ್ಞೂ. ಹಾಂ ಹಾಂ.
ಆ ರೀತಿ ಆತ ಮಾಡ್ಕೊಡ್ತಾರೆ, ಅವ್ರಿಗೂ ಒಂಥರ ಖುಷಿ ಆಗುತ್ತೆ.
ಹ್ಞೂ
ಅದೇ ನಾವು ನಿಂತ್ಕೊಂಡು ಬಂದಾಗ ಅವ್ರು ಒಂದು ವಾರದ ಎರಡು ವರ್ಕಿಂಗ್ ಡ್ರಾಯಿಂಗ್ಸ್ ಕೊಟ್ಬಿಡ್ತೀವಿ ನಾವು.
ಹ್ಞೂ
ಈ ವಾರದೆಲ್ಲ ಕೊಟ್ಟಾಗ ಅಲ್ಲಿ ನೋಡಿರ್ತೀವಿ, ಆಗ ಬಂದು ನೋಡ್ತೀವಿ, ಅವ್ರ ಹತ್ರ ದುಡ್ಡು ಅಷ್ಟೇ.
ಹ್ಞೂ
ಅವ್ರು ಹೆಂಗಂದಾಗ ತೊಗೊಂಡ್ಬಿಡ್ತಾರೆ. ಈ ಇವರು ಗಾರೆ ಕೆಲಸ ಏನು ಮಾಡ್ತಾರೆ, ಅಷ್ಟು ಕೊಡಿ ಇಷ್ಟು ಕೊಡಿ ಕಿತ್ಕೊಂಡು ನೋಡಪ್ಪ ಇಷ್ಟು ಕೆಲಸ ಆಗಿದೆ, ಅದಕ್ಕೆ ಇಷ್ಟಾಗಿದೆ, ಇಷ್ಟು ನೀವು ಕೊಡಿ ದುಡ್ಡು.
ಹ್ಞೂ. ಹೌದು.
ಆಗ ಅವರು ಇವ್ರು ಹಿಡಿತ ಕೈಯಲ್ಲಿ ಹಿಡಿತಲ್ಲಿರ್ತಾರೆ. ಆಗ ಅದು ಏನು ಸೊಪ್ಪಾಗಿದ್ರೆ ಅವ್ರು ಇನ್ನೊಂದು ಏನಾಗ್ತದೆ, ಗಾರೆ ಕೆಲಸ ಮೇಲೆ ಬಿಡ್ತೀವಿ ನಾವು. ನೋಡಪ್ಪ ಇದು ಹೆಚ್ಚು ಕಮ್ಮಿ ಆದಾಗ ನಿಂದು ತಪ್ಪಾದರೆ ಅದನ್ನು ನಿನ್ನ ಹೊಣೆ, ಅದು ಓಡಿಸಿದ ಖರ್ಚೆಲ್ಲ ನೀವು ಕೂಲಿಗೆಲ್ಲ ನೀನೇ ಕೊಡಬೇಕಾಗುತ್ತೆ, ಅದಕ್ಕೆ ಅದು ಕಟ್ಕೊಡ್ಬೇಕು ನಿನ್ನ ಲಾಸ್.
ಹ್ಞೂ ಹ್ಞೂ ಹ್ಞೂ
ಈಗ ನಾವೇನೋ ಮಾಡಿರೋದು ಬೇಡಪ್ಪ ಅಂತ ಹೊಡೆದಾಕ ಅದು ನಮ್ಮ ವಿಚಾರ.
ಹ್ಞೂ
ನಾವು ಫಸ್ಟ್ ಅದೇ ನಾನು ಯಾವ ವರ್ಕಿಂಗ್ ಡ್ರಾಯಿಂಗ್ ಕೊಡ್ತೀನೋ ಆ ವಿಚಾರ ಮಾಡು, ಅದು ಏನೋ ತಪ್ಪು ಮಾಡಿದೆ ಅಂದರೆ ಅದು ನಿಂಗೆ ಸೇರಿದದು.
ಹ್ಞೂ.
ಅದು ಆ ರೀತಿ ನಾವು ಒಂದು ಸ್ಟ್ರಿಕ್ಟಾಗಿ ಹೇಳಿದಾಗ ಅವ್ನಿಗೊಂದು ಭಯ ಭಕ್ತಿ ಇರುತ್ತೆ, ಮಾಡ್ಕೊಂಡು ಹೋಗ್ತಾ ಇರ್ತಾನೆ.
ಹೌದು.
ಆ ರೀತಿ ಅದನ್ನು ಮಾಡ್ತಾಯಿದ್ವಿ, ಅದೊಂದಷ್ಟೇ. ಅದಲ್ಲದೆ ಇನ್ನೊಂದು ಈ ವಾಸ್ತು ಪ್ರಕಾರ ಅಂತ ಕೆಲವು ದಿನ ಈ ನೆಲ ಮಾಳಿಗೆಲ್ಲ ಇಟ್ಬಿಡ್ತೀವಿ ನಾವೆಲ್ಲ.
ಹ್ಞೂ
ಈ ಏನೋ ಈ ಹೇಳ್ತಾರೆ ನವರತ್ನಗಳು ಇಡ್ತೀವಿ, ಕೆಲವು 4 ದಿಕ್ಕುಗಳು ಎಲ್ಲಿ ಮಾಡ್ತೀವಿ ಅಂದರೆ ಈ ಪ್ರಿಸಮ್ಗಳು ಅವೆಲ್ಲ ಇರುತ್ತೆ. ಬಟ್ ಅದಕ್ಕಿಂತ ಹೇಳ್ಬೇಕಂದ್ರೆ ಈ ಕಾಪರ್ ವೈರು ಅದು ಇನ್ನೊಂದು ತಾಮ್ರ ತಂತಿ ನೋಡಿ, ತಾಮ್ರದಿಂದ ಯಂತ್ರ ಮಂತ್ರ ತಂತ್ರ ಒಂದು ಆಗಬೇಕು ಅಂದರೆ ಅದಕ್ಕೆ ಬೇಸ್ ಬಂದೇ ಮೆಟಲ್ ಬಂದೇ ಇದು ಕಾಪರ್.
ಹ್ಞೂ ಹ್ಞೂ ತಾಮ್ರ. ಹ್ಞೂ
ತಾಮ್ರದಲ್ಲಿ ಅಷ್ಟು ಪವರ್ ಇದೆ. ಆ ತಾಮ್ರದಲ್ಲಿ ಅಷ್ಟೇ, ಈ ಪಕ್ಕದಲ್ಲಿ ಇರುತ್ತೆ, ಈ ಮನೆ ಇರುತ್ತೆ, ಆ ಮನೆಗೆ ಸುತ್ತಲೂ ಒಂದೇ ಗೊತ್ತಾ, ಒಂದು ಈಗ ನಾವು ಅರ್ಥಿಂಗ್ ಅಂತ ಹಿಂಗೆ ಮಾಡ್ತೀವಿ ನಾವು.
ಹ್ಞೂ ಹ್ಞೂ ಹೌದು.
ಆ ರೀತಿ ಮನೆಯಲ್ಲಿ ಏನಾಗುತ್ತೆ, ಒಂದೊಂದು ರೂಮ್ಗೂ ಅಷ್ಟೇ ಹೊಸಲ ಹತ್ರ ಒಂದು ಕಾಪರ್ ವೈರ್ ಇಡ್ತೀವಿ ನಾವು ಕೆಳಗಡೆ ಇದರಲ್ಲಿ ಫ್ಲೋರಿಂಗಲ್ಲಿ.
ಹ್ಞೂ
ಅವು ಏನಾಗುತ್ತೆ, ಅಲ್ಲಿಂದ ಒಳಗಡೆ ಈಗ ಒಂದು ಮನೆಗಳಿಗೆ ಹೊಸಲೇ ಇಲ್ಲ, ಅದೊಂದು ಫ್ಯಾಷನ್ ಆಗ್ಬಿಟ್ಟಿದೆ ಹೊಸಲಿಗೆ.
ಹ್ಞೂ ಹ್ಞೂ
ಈಗ ಮೊದಲಾದ ಮನೆಯಲ್ಲಿ ಹೊಸಲಿರ್ಬೇಕೆಂದರೆ ಈ ಕಾಲು ಧೂಳು ಒಳಗಡೆ ಬರಬಾರ್ದು ಅಂತ ಇತ್ತು.
ಹ್ಞೂ ಹ್ಞೂ
ಇವಾಗ ಏನು ಮಾಡ್ತಾರೆ, ಮನೆಗೆ ಒಂದು ಮೂಲ ದ್ವಾರಕ್ಕೆ ಒಂದು ಇಡ್ತಾರೆ, ದೇವ್ರ ಮನೆಗೆ ಒಂದು ಇಟ್ಟರು ಇಟ್ಟರು ಏನಂದ್ರೆ ಇಲ್ಲ, ಅದು ತಪ್ಪು.
ಹ್ಞೂ ಹ್ಞೂ
ಮನೆಯಲ್ಲಿ ಕೊನೆ ಪಕ್ಷ 4 ಇರಲೇಬೇಕು ಅಂತ ಹೇಳ್ತೀವಿ.
ಹ್ಞೂ
ಒಂದು ಮೂಲ ದ್ವಾರಕ್ಕೆ, ಒಂದು ದೇವ್ರ ಮನೆಗೆ, ಒಂದು ಹಿಂಬಾಗಿಲಿಗೆ, ಒಂದು ಅಡುಗೆ ಮನೆಗೆ, ಈ 4 ಬಾಗಿಲುಗಳಿಗೆ ಹೊಸಲು ಇರಲೇಬೇಕು.
ಹ್ಞೂ ಹ್ಞೂ
ಅದಕ್ಕೆ 4ಕ್ಕೂ ಬಾಗಿಲಿರಬೇಕು.
ಹ್ಞೂ
ಈಗ ಮೊದಲಾದ್ರೆ ಏನು ಮಾಡ್ತೀವಿ ಅಂದರೆ ಅಡುಗೆ ಮನೆಗೆ ಅಂತ ಎಲ್ಲ ಓಪನ್ ಕಿಚನ್ ಈಗ ನೋಡಿ, ಅದೆಷ್ಟು ತಪ್ಪಾಗುತ್ತೆ ನೋಡಿ.
ಓಪನ್ ಕಿಚನ್. ಹ್ಞೂ
ರಾತ್ರಿ ಎಲ್ಲ ಅಡುಗೆ ಮಾಡಿದ ಮೇಲೆ ಮುಚ್ಚಬೇಕು ಅಂತ ಇತ್ತು, ಅದೊಂದು.
ಹ್ಞೂ
ಅಂದು ಇವತ್ತು ಅಷ್ಟೇ ಅಡುಗೆ ಮನೆಯಲ್ಲಿ ಮಾಡಿದಾಗನೂ ಏನಾಗುತ್ತೆ, ಬೆಳಿಗ್ಗೆ ತಕ್ಷಣ ಒಂದು ಶುಚಿಯಾಗಿ ಸ್ನಾನ ಮುಗಿಸ್ಕೊಂಡು ದೇವ್ರ ಮನೆ ಬಂದ ತಕ್ಷಣ ದೇವ್ರ ಮೇಲೆ ಒಂದು ಪೂಜೆ, ಒಂದು ಅಲ್ಲಿ ಒಂದು ದೀಪ ಹಚ್ಚಿ, ಅವ್ರ ಕೈಯಾಗಿ ಒಂದು ನೈವೇದ್ಯ ಮಾಡಲಿಲ್ಲ, ಬಂದು ಅಟ್ಲೀಸ್ಟ್ ದೀಪ ಹಚ್ಚಲಿ, ಒಂದು ಹೂವು ಇಟ್ಟರೆ ಅದಕ್ಕೆ ಹಳೆ ಹೂವುಗಳಿದೆ.
ಹ್ಞೂ ಹ್ಞೂ
ಪ್ರತಿ ಸಲ ಇನ್ನೊಂದು ಹೇಳ್ಬೇಕಂದ್ರೆ ದೇವ್ರ ಮೇಲೆ ಹೂವು ಇಡೋದು ಅಂತ ತಪ್ಪು ಅಂತಲ್ಲ, ಅದು ವಿಗ್ರಹಗಳು ಅಷ್ಟೇ. ಇಲ್ಲಿ ಅಯ್ಯೋ ಮಂತ್ರಾಲಯಕ್ಕೆ ಹೋದೆ, ಅಲ್ಲಿ ರಾಯರದೊಂದು ವಿಗ್ರಹ ತೊಗೊಂಡಿಡೋದು, ಇಲ್ಲಿ ಧರ್ಮಸ್ಥಳಕ್ಕೆ ಹೋದೆ, ಅಲ್ಲಿ ಒಂದು ವಿಗ್ರಹ ತೊಗೊಂಡಿಡೋದು. ಒಂದೊಂದು ಊರಿಗೆ ಹೋದಾಗೆಲ್ಲ ವಿಗ್ರಹ ತೊಗೊಂಡಿರ್ತಾ ಇಡ್ತಾ ಅಂದರೆ ಅದು ಮರಿಗಳು ಹಾಕಿ ಹಾಕಿ ಒಂದಿಷ್ಟು ಆಗಿಟ್ಟಿರುತ್ತೆ, ಅದು ಬರೀ ತಪ್ಪೋದು.
ತಪ್ಪು.
ಅದೇನಾಗುತ್ತೆ ಅಂದರೆ, ಅದೇನಾಗುತ್ತೆ ತಪ್ಪು ಆಗುತ್ತೆ ವಿಷಯ ಅಂತ ಹೇಳಿದ್ರೆ, ಈ ತಲೆ ಏನು ಚಂಚಲವಾಗುತ್ತೆ.
ಹ್ಞೂ ಹೌದು.
ಈಗ ನಾನು ಯಾವ ದೇವ್ರ ಪೂಜೆ ಮಾಡಬೇಕು, ಈಗ ಕೇಂದ್ರೀಕೃತ ಮಾಡ್ಬೇಕು ನಾವು. ಈಗ ಅದರಿಂದ ಹೇಳ್ಬೇಕಂದ್ರೆ ಕುಲದೇವರು, ಮನೆ ದೇವರು ಅಂತ ಹೇಳ್ತೇವೆ.
ಹ್ಞೂ
ಅದೇ ರೀತಿ ವಿಷಯದಲ್ಲಿ ಹೇಳ್ಬೇಕಂದ್ರೆ ನೋಡಿ, ಈಗ ಮನೆಯಲ್ಲೇ ಏನು ಹೇಳ್ಬೇಕಂದ್ರೆ ಏನೋ ದೇವರ ಮನೆ ಆಯಿತು, ಈಗ ನೀವು ದೇವಸ್ಥಾನ, ಅದು ದೇವಸ್ಥಾನ ಆಯಿತು.
ಹ್ಞೂ
ಈಗ ದೇವ್ರ ಮನೆ ಅಷ್ಟೇ ಅದು. ಈಗ ನಮ್ಮ ಮನೇಲಿ ಅದಕ್ಕೆ ದೇವ್ರಿಗೊಂದು ಮನೆ ಮಾಡಿಕೊಟ್ಟಿದ್ವಿ.
ಹೌದು ಹೌದು.
ಇವಾಗ ಏನಾಗಿದೆ ದೇವ್ರ ಮನೆ ಅಂತ, ಇವಾಗ ಎಲ್ಲಿದೆ ದೇವ್ರ ಮನೆ?
ಹ್ಞೂ
ಇಲ್ಲ. ಅಪಾರ್ಟ್ಮೆಂಟಲ್ಲಿ ಅವರಿಗೆ 12 by 12 ಇಲ್ಲ 20 by 15 by 12 ಆ ಥರ ಮಾಸ್ಟರ್ ಬೆಡ್ರೂಮ್ಗಳಿರುತ್ತೆ.
ಹ್ಞೂ
ದೇವ್ರ ಮನೆ ಇರೋದು ಏನು ಮಾಡ್ತಾರೆ, ಇವಾಗ ಏನಿಲ್ವಾ ಒಂದು ಕೆಲಸ ಅವ್ರು ಚಿಕ್ಕದಾಗಿ ಒಂದು ಗೂಡು ಮಾಡಿ ಗೂಡಲ್ಲಿ ಇಟ್ಬಿಡ್ತಾರೆ ದೇವ್ರನ್ನ.
ಗೂಡು ಮಾಡಿದ್ದು, ಗೂಡಲ್ಲಿ ಇಟ್ಬಿಡೋದು ದೇವರು.
ನೋಡಿ ಅದು ಎಷ್ಟು ತಪ್ಪು ನೋಡಿ.
ಹ್ಞೂ ಆಮೇಲೆ ಯಾವುದೇ ಪುಣ್ಯಕ್ಷೇತ್ರಕ್ಕೆ ಹೋದರೂ ಫೋಟೋ ತೊಗೊಂಬಂದ್ಬಿಡೋದು.
ಅದು ಇನ್ನೂ ತಪ್ಪದು, ಅದು ತಪ್ಪದು ನೋಡಿ.
ಯಾರೋ ಒಬ್ರು ಹೇಳ್ತಾರೆ ಫೋಟೋ ತೊಗೊಂಡೋಗಿ ಅಂತ.
ಒಂದು ಅದನ್ನೆಲ್ಲ ತೊಗೊಳ್ತಾರಾ? ಇರಲಿ.
ಇಲ್ಲ, ಆಮೇಲೆ ಏನು ಮಾಡ್ತಾರೆ ಗೊತ್ತಾ, ಮನೇಲಿ ಫೋಟೋ ಜಾಸ್ತಿ ಆದಾಗ ತೊಗೊಂಡೋಗಿ ರೋಡಲ್ಲಿ ಯಾವುದೋ ಒಂದು ಮರದ ಕೆಳಗಡೆ ಇಟ್ಬಿಡೋದು.
ಅಶ್ವತ್ಥ ಮರದ ಹತ್ರ, ಅಶ್ವತ್ಥ ಮರಗಳ ಹತ್ರ ನೋಡಿ, ಅದು ನೋಡಿದಾಗ ಎಷ್ಟು ನಮ್ಗೆ ಹಿಂಸೆ ಆಗುತ್ತೆ.
ಹ್ಞೂ ಹ್ಞೂ ನಾಗೇಶ್ ಅವರೇ, ಕಳೆದ ಹಲವಾರು ಸಂಚಿಕೆಗಳಿಂದ ಒಂದು ಸೈಟನ್ನು ತಗೊಂಡ್ಮೇಲೆ ಅಲ್ಲಿ ವಾಸ್ತು ಪ್ರಕಾರವಾಗಿ ಮನೆ ಕಟ್ಟಬೇಕು ಅಂದರೆ ಏನೆಲ್ಲ ಮುಂಜಾಗ್ರತೆ ಕ್ರಮಗಳನ್ನು ನಾವು ತಗೋಬೇಕು, ಎಲ್ಲೆಲ್ಲಿ ಹುಷಾರಾಗಿರಬೇಕು, ಎಲ್ಲಿ ಎಚ್ಚರಿಕೆಯಿಂದ ಇರಬೇಕು, ಏನೆಲ್ಲ ಅಂಶಗಳನ್ನು ಗಮನಿಸಬೇಕು, ನೀರಿನ ಮೂಲವನ್ನು ಹೇಗೆ ಹುಡುಕಬೇಕು, ಮುಂದೆ ಮನೆ ಕಟ್ಟುವಾಗ ಏನೆಲ್ಲ ವಿಚಾರಗಳನ್ನು ನಾವು ಗಮನದಲ್ಲಿ ಇಟ್ಕೊಂಡು ಕಟ್ಟಬೇಕು, ಇಷ್ಟೆಲ್ಲ ಆದಮೇಲೆ ಗೃಹ ಪ್ರವೇಶವನ್ನು ಹೇಗೆ ಮಾಡಬೇಕು, ಕೊನೆಯಲ್ಲಿ ಹೇಗೆ ಆ ನೆಮ್ಮದಿಯಾಗಿ ಆ ಮನೆಯಲ್ಲಿ ಬದುಕಬೇಕು ಅನ್ನೋದಕ್ಕೆ ಸಾಕಷ್ಟು ವಿಶದವಾಗಿ ನಿಮ್ಮ ಒಂದು ತಿಳುವಳಿಕೆಯಿಂದ ನೀವು ಕೆಲಸ ಮಾಡಿರುವಂಥ ಕ್ಷೇತ್ರದಲ್ಲಿ ಉತ್ತಮವಾದಂಥ ಮಾಹಿತಿಗಳನ್ನು ನಮಗೆ ಒದಗಿಸ್ಕೊಟ್ಟಿದ್ದೀರಿ. ನಮ್ಮ ವೀಕ್ಷಕರಿಗೂ ನಮ್ಮ ಈ ಸಂದರ್ಶನ ಉಪಯುಕ್ತವಾಗತ್ತೆ ಅಂತ ಭಾವಿಸಿ ನಮ್ಮ Studio ವರೆಗೂ ಬಂದು ಈ ಒಂದು ಸಂದರ್ಶನವನ್ನು, ನಿಮ್ಮ ಮಾಹಿತಿಯನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೋಸ್ಕರ ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ನಮಸ್ಕಾರ.